Hi everyone, welcome back to my YouTube channel. ನಿಮ್ಮ ಮನೆಯಲ್ಲಿ ಒಂದು ಪುಟ್ಟ ಮಗು ಇದೆಯಾ? ಆ ಮಗು ಪದೇ ಪದೇ ಅಳ್ತಾ ಇರುತ್ತಾ, ಜ್ವರ ಬರುತ್ತಾ, ಮೈ ಬಿಸಿ ಆಗುತ್ತಾ, ಕರೆಕ್ಟಾಗಿ ಮೋಷನ್ ಪಾಸ್ ಮಾಡಲ್ವಾ, ಅಥವಾ ರಾತ್ರಿ ಎಲ್ಲ ಫುಲ್ ಅಳೋದು, ನಿದ್ರೆ ಮಾಡದೇ ಇರೋದು, ಈ ಥರ ಸಮಸ್ಯೆ ಎಲ್ಲ ಮಕ್ಕಳಿಗೂ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಇದಕ್ಕೆ ನಾವು ಬಾಲಗ್ರಹ ಸಮಸ್ಯೆ ಅಂತ ಹೇಳ್ತೀವಿ. ಈ ಸಮಸ್ಯೆಗೆ ಒಂದೇ ಉತ್ತರ ನಮ್ಮ ಅಜ್ಜಿ ಕೊಟ್ಟಿದ್ದು, ಬಾಲಗ್ರಹ ಬೇರು ಮತ್ತು ಹಾಡು ಮುಟ್ಟದ ಸೊಪ್ಪು ಅದೆರಡನ್ನೂ ತೇದ್ಬಿಟ್ಟು ಮಕ್ಕಳಿಗೆ ಕೊಡಬೇಕು, ಆವಾಗ ಮಾತ್ರ ಅದು ಕಡಿಮೆ ಆಗುತ್ತೆ ಅಂತ ನಮ್ಮ ಅಜ್ಜಿ ಹೇಳಿದರು. ಆದರೆ ಇನಿಷಿಯಲ್ ಸ್ಟೇಜಲ್ಲಿ ನಾನು ತುಂಬ ಭಯಪಟ್ಟೆ. ಯಾಕೆಂದರೆ ಇವಾಗ ಸೈಂಟಿಫಿಕಲಿ ಅಥವಾ ಯಾವುದೇ ಡಾಕ್ಟರ್ಸ್ ಹತ್ರ ನೀವು ಹೋದ್ರೂ ಸಿಕ್ಸ್ತ್ ಮಂತ್ವರೆಗೂ ಮಕ್ಕಳಿಗೆ ಆರು ತಿಂಗಳವರೆಗೂ ಎದೆ ಹಾಲು ಬಿಟ್ಟರೆ ಬೇರೆ ಏನನ್ನೂ ಕೊಡಬಾರ್ದು ಅಂತಲೇ ಹೇಳೋದು, ಅದು ಕೊಡಲೂಬಾರ್ದು. ಬಟ್ ನಮ್ಮನ್ನೆಲ್ಲ ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಬೆಳೆಸಿದ್ದು ನಾಟಿ ಔಷಧಿ ಮೂಲಕನೇ ಅಂತೆ. ಏನಾದರೂ ಮೈ ಬಿಸಿ ಆದರೆ ಅಥವಾ ಹೊರ್ಗಡೆ ಎಲ್ಲಾದರೂ ಕರ್ಕೊಂಡು ಹೋಗ್ತಾಯಿದ್ರೆ ಈ ನೆಗೆಟಿವ್ ಎನರ್ಜಿ ಇರುತ್ತೆ, ದೃಷ್ಟಿ ಆಗ್ತಾ ಇರುತ್ತೆ ಮಕ್ಕಳಿಗೆ. ಆವಾಗ ಈ ಬೇರನ್ನು ತೇದು, ಅಂದರೆ ಹಳ್ಳಿ ಕಡೆ ಹಂಚು ಬರುತ್ತೆ ಅಥವಾ ಒಂದು ಕಲ್ಲಲ್ಲಿ ಈ ಬೇರನ್ನು ತೇದು, ಈ ಬಾಲಗ್ರಹ ಬೇರು ಮತ್ತು ಆಡುಮುಟ್ಟದ ಸೊಪ್ಪು ಅದು ಸ್ಟೆಮ್ ಇದೆಯಲ್ಲ ಅದನ್ನು ತೇದ್ಬಿಟ್ಟು ಮಕ್ಕಳಿಗೆ ತಲೆಗೆ ಒಂದು ಸ್ವಲ್ಪ ಹಚ್ಚಿ ಮತ್ತು ಮುಖಕ್ಕೆ ಸ್ವಲ್ಪ ಹಚ್ಚಿ ಹೊಟ್ಟೆ ಭಾಗಕ್ಕೆ ಹಚ್ಚಿ ನಾಲ್ಗೆಗೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ನೆಕ್ಕಿಸ್ತಾ ಇದ್ರಂತೆ. ಎಲ್ಲಾದರೂ ಮಗುನ ಆಚೆ ಕರ್ಕೊಂಡು ಹೋಗ್ಬೇಕು ಅಂದರೆ ಕಂಪಲ್ಸರಿ ಈ ಬೇರನ್ನು ತೇದು ಪಾಪುಗೆ ನೆಕ್ಸಿ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಚೆ ಕರ್ಕೊಂಡು ಹೋಗ್ತಾ ಇದ್ರಂತೆ. ಈ ಬೇರನ್ನು ಮಗುಗೆ ಕೊಟ್ಟ ಮೇಲೆ ನೆಕ್ಸ್ಟ್ ಡೇ ಸ್ನಾನ ಮಾಡಿಸೋ ಹಾಗಿಲ್ಲ, ಅದೊಂದು ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಅದ್ರ ನೆಕ್ಸ್ಟ್ ಡೇ ಸ್ನಾ ಒಂದಿನ ಬಿಟ್ಟು ನೆಕ್ಸ್ಟ್ ಡೇ ಸ್ನಾನ ಮಾಡಿಸ್ಬೇಕು. ನೀವು ನೋಡ್ತಿದ್ದೀರಾ ನೋಡಿ, ಇಲ್ಲಿ ಹಂಚು ಬರುತ್ತಲ್ಲ ಮನೆ ಹಂಚು, ಅದು ನೀಟಾಗಿ ಒಂದೊಂದು ತೊಳೆದ್ಬಿಟ್ಟು ನಾವು ಅದಕ್ಕೆ ಅಂತಲೇ ಇಟ್ಕೊಂಡಿದ್ದೀವಿ, ತೇಯೋಕ್ಕೆ ಅಂತಲೇ. ನೀನು ಆ ಬೇರನ್ನು ತೇದು ಅಂದರೆ ನೀವು ಎದೆ ಹಾಲಲ್ಲಿ ಕೊಡ್ಬೋದು ಅಥವಾ ಎದೆ ಹಾಲು ನೀಟಾಗಿ ಬರದೇ ಇರೋರು ಬಿಸಿನೀರಲ್ಲಿ ತೇದ್ಬಿಟ್ಟು ಪಾಪಕ್ಕೆ ಕೊಡೋದು. ನೆಕ್ಸ್ಟ್ ಸೆಕೆಂಡ್ ಸೊಲ್ಯೂಷನ್ ನಮ್ಮ ಅಜ್ಜಿ ಕೊಟ್ಟಿದ್ದೇನು ಅಂದರೆ ರಚ್ಚೆ ತಾಳಿ. ನೀವು ನೋಡ್ತಿದ್ದೀರಾ, ಇದು ಕಾಪರಲ್ಲಿ ಮಾಡಿರೋ ಅಂಥದ್ದು. ಸೈಂಟಿಫಿಕಲಿ ಒಂದು ರೀಸನ್ ಕೂಡ ಇದೆ ಇದನ್ನು ಯಾಕೆ ಮಕ್ಳಿಗೆ ಹಾಕ್ತಾರೆ ಅಂದರೆ, ಮತ್ತು ಹಿಂದಿನ ಕಾಲದಿಂದನೂ ಮಕ್ಕಳು ರಾತ್ರಿ ಎಲ್ಲ ಹತ್ತು ಮತ್ತು ಆಚೆ ಕರ್ಕೊಂಡು ಹೋಗ್ಬೇಕಾದ್ರೆ ದೃಷ್ಟಿ ಆಗುತ್ತೆ, ಈ ಬಾಲಗ್ರಹ ಸಮಸ್ಯೆ ಆಗುತ್ತೆ, ಮತ್ತು ತುಂಬ ರಚ್ಚೆ ಮಾಡ್ಕೊಳ್ಳೋದು, ಅದಕ್ಕೆಲ್ಲ ಹಿಂದಿನ ಕಾಲದಿಂದನೂ ನಮಗೂ ಕೂಡ ರಚ್ಚೆ ತಾಳಿ ಅಂತ ಆ ತಾಯ್ತನ ಹಾಕ್ಸೋರಂತೆ. ಈ ಕಾಪರ್ ಬಾಡಿ ಮೇಲೆ ಇದ್ದರೆ ಸೈಂಟಿಫಿಕಲಿ ಏನು ಹೇಳ್ತಾರೆ ಅಂದರೆ ಇಮ್ಯೂನ್ ಮತ್ತು ನರ್ವ್ ಸಿಸ್ಟಮ ಬೂಸ್ಟಪ್ ಮಾಡುತ್ತೆ, ಅದು ಒಂದು ರೀಸನ್ನು. ಅನದರ್ ರೀಸನ್ನು, ಹಿಂದಿನ ಕಾಲದಿಂದ ನಮ್ಮ ಅಜ್ಜಿ ನಮ್ಮ ಮುತ್ತಜ್ಜಿ ಬಿಲೀವ್ ಮಾಡ್ತಾರೆ ಈ ಕಾಪರ್ ರಿಲೇಟೆಡ್ ಇದನ್ನು ರಚ್ಚೆ ತಾಳಿನ ಅಥವಾ ತಾಯ್ತನ ಮಗುಗೆ ಧರಿಸಿದ್ರೆ ನೆಗೆಟಿವ್ ಎನರ್ಜಿ ಆಗಲಿ, ಈ ಬಾಲಗ್ರಹ ಚೇಷ್ಟೆ ಇರುತ್ತಲ್ಲ ಅದೆಲ್ಲ ಫುಲ್ ಕಡಿಮೆ ಆಗುತ್ತೆ ಅಂತ. ಇದು ಸಾಮಾನ್ಯ ಎಲ್ಲ ಮಕ್ಕಳಿಗೂ ಹಾಕಿಸ್ತಾರೆ, ಹಳ್ಳಿ ಕಡೆ ಎಲ್ರಿಗೂ ಗೊತ್ತಿರೋ ಅಂಥ ವಿಚಾರನೇ ಇದು.
ನನಗೂ ನಾಟಿ ಔಷಧಿ ಬಗ್ಗೆ ಅಷ್ಟು ಐಡಿಯಾಸ್ ಇರಲಿಲ್ಲ ಮತ್ತು ಕೆಲವೊಂದನ್ನು ನಾನು ಬ್ಲೈಂಡಾಗಿ ನಂಬಲ್ಲ. ಏನಾದರೂ ಲಾಜಿಕಲಿ, ಸೈಂಟಿಫಿಕಲಿ ಮ್ಯಾಚ್ ಆಗ್ತಿದ್ರೆ ಮಾತ್ರ ಕೆಲವೊಂದನ್ನು ನಾನು ನಂಬ್ತೀನಿ. ಬಟ್ ನನಗೆ ಮಗಳು ಹುಟ್ಟಿದ ಮೇಲೆ ಅವಳು ಅಳಬೇಕಾದ್ರೆ ಅಥವಾ ಅವಳು ಇನ್ಯಾಕ್ಟಿವ್ ಸ್ಟೇಜಸ್ಸಲ್ಲೆಲ್ಲ ಎಲ್ಲನೂ ನಂಬೋ ಥರ ಅನಿಸುತ್ತೆ. ನೀವು ಎಲ್ಲದನ್ನು ಬಿಲೀವ್ ಮಾಡಿ, ಅದನ್ನು ಟ್ರಸ್ಟ್ ಮಾಡಿ, ಖಂಡಿತ ನಾಟಿ ಔಷಧಿ ಕೊಟ್ಟರೆ ತುಂಬ ಬೇಗ ಹುಷಾರಾಗ್ತಾರೆ ಮಕ್ಕಳು. ನಾನು ಕೂಡ ಅದು ನನ್ನ ಮಗಳ ವಿಚಾರದಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಖಂಡಿತ ನೀವು ಬಾಲಗ್ರಹ ಬೇರು ಮತ್ತು ಆಡು ಮುಟ್ಟದ ಸೊಪ್ಪು ಅದನ್ನು ಟ್ರೈ ಮಾಡ್ಬೋದು. ಮಕ್ಳಿಗೆ ಜ್ವರ ಬರ್ತಾಯಿದ್ರೆ ಅಥವಾ ರಚ್ಚೆ ಮಾಡ್ತಾಯಿದ್ರೆ, ತುಂಬ ಅಳೋದು ಅದೆಲ್ಲ ಮಾಡ್ತಾಯಿದ್ರೆ ಖಂಡಿತ ನೀವು ಕೂಡ ಟ್ರೈ ಮಾಡಿ. Thank you for supporting my videos and channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you for watching my videos. Bye bye, take care.